ನೀನು ಈ ಶಿಕ್ಷೆ ಅನುಭವಿಸುವೆಯಾ? ನಾನು ಪಾಪಿ ತಮ್ಮ, ನಾನು ಪಾಪಿ. ಈ ಪಾಪಿಗೆ ಪ್ರಾಯಶ್ಚಿತ್ತವಾಗಿ ಆ ಸತಿ ಸೂಳೆಯನ್ನು ಬಿಟ್ಟು ನಿನ್ನ ಸೇರಲು ಬಂದೆ.
ಇದೆಲ್ಲ ನಿಜವೇ ನನ್ನ?
ಹೌದಪ್ಪ. ನಿನ್ನನ್ನೇಕೆ ಈ ರೀತಿ ಕಟ್ಟಿ ಹಾಕಿದ್ದಾರೆ? ಯಾರು ಕಟ್ಟಿ ಹಾಕಿದ್ದಾರೆ ಹೇಳು ತಮ್ಮ, ಹೇಳು.
ಒಂದು ಕ್ಯಾಸೆಟ್ನ ವಿಷಯಕ್ಕಾಗಿ ಆ ಚಂದ್ರೇಗೌಡ ನನ್ನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಹೊಡೆದು ಬೆಂಕಿ ಇಟ್ಟ ಬರೆ ಎಳೆದ ನನ್ನ ಬರೆ ಎಳೆದಿದ್ದಾನೆ. ಆ ಬೆಂಕಿ ಬರೆಗೆ ನನ್ನ ದೇಹವೆಲ್ಲ ನಾಶವಾಗಿ ಬಿಟ್ಟಿದೆ ಅಣ್ಣ, ನಾಶವಾಗಿ ಬಿಟ್ಟಿದೆ. ಆ ಸುಟ್ಟ ಗಾಯಕ್ಕಾಗಿ ನನ್ನ ದೇಹ ತತ್ತರಿಸುತ್ತಿದೆ ಅಣ್ಣ, ತತ್ತರಿಸುತ್ತಿದೆ.
ಚಿಕ್ಕಪ್ಪನೇ ಕಲಿಯುಗದ ಭೀಮನಾಗಿ ಮೆರೆಯುವ ನಿನ್ನ ಕಣ್ಣಲ್ಲಿ ನೀರು ಛೇ ಬಿಡೋದನ್ನು ಹಿಂದೆ ಮುಂದೆ ಹೇಳುತ್ತೇನೆ ಎನ್ನುವ ವಿಷಯ ಈಗಲೇ ಹೇಳ್ತೀನಿ ಕೇಳು. ನನ್ನ ತಾಯಿ ಸೀತಾಳನ್ನು ಕೊಂದವರು ಬೇರೆ ಯಾರೂ ಅಲ್ಲ, ನಿನ್ನನ್ನು ಕಟ್ಟಿದ ಇದೇ ಚಂದ್ರೇಗೌಡ.
ಆ ಏ ಚಂದ್ರೇಗೌಡ!
ನೀನು ಬಚ್ಚಿಟ್ಟ ಕ್ಯಾಸೆಟ್ ಹಿಂದೆ ತೆಗೆದು ನೋಡು, ಅದರಲ್ಲಿ ಯಶವಂತನ ಕೊಲೆಯಾಗಿದೆ. ಆ ಕೊಲೆಗಾರ ಬೇರೆ ಯಾರೂ ಅಲ್ಲ, ಆ ನೀತಿಗೆಟ್ಟ ನರೇಂದ್ರ.
ನರೇಂದ್ರ, ಲೇ ನರೇಂದ್ರ! ಕುಮಾರ, ಇದರ ವಿಷಯ ನಿನಗೆ ಹೇಗೆ ಗೊತ್ತು ಕುಮಾರ?
ನೀನು ಸಿಬಿಐ ಅಧಿಕಾರವನ್ನು ಹೇಗೆ ಬಚ್ಚಿಟ್ಟು ತಿರುಗುವೆಯೋ ಹಾಗೆ ಪಿ ಎಸ್ ಐ ಆಗಿ ಗುಪ್ತ ಗುಪ್ತವಾಗಿ ನಿನ್ನೊಂದಿಗೆ ಸಹಕರಿಸುವ ಇನ್ಸ್ಪೆಕ್ಟರ್ ರಂಗ ಹೇಳಿದ್ದಾನೆ.
ಇದಕ್ಕೆ ಮುಂದೇನು ಮಾಡಬೇಕು?
ಇನ್ನು ತಡ ಬೇಡ. ಈ ನಮ್ಮ ಸೇಡು ತೀರಬೇಕಾದರೆ, ಈ ನಮ್ಮ ರೈತರೆಲ್ಲ ಉದ್ಧಾರವಾಗಬೇಕಾದರೆ ನೀನು ಈಗ ದ್ವಾಪರ ಯುಗದ ಕುಂತಿಪುತ್ರ ಭೀಮನಾಗಲೇಬೇಕು. ಅನ್ಯಾಯದಿಂದ ಆ ಗೌಡ ಕಟ್ಟಿದ ಸರಪಳಿ ಕೇವಲ ನಿನ್ನ ಚಪ್ಪಲಿಗೆ ಸಮಾನ. ಚಿಕ್ಕಪ್ಪ, ನಿನ್ನ ಹೆತ್ತ ತಾಯಿಯನ್ನು ನೆನೆದು ಜಾಡಿಸಿ ಹರಿಯೋ ಈ ಸರಪಳಿಯನ್ನು.
ಅಮ್ಮ, ಅಮ್ಮ, ಅಮ್ಮ!
ಹೃದಯ ಸಮುದ್ರ ಕಲಕಿ ಹೊತ್ತಿನ ದೇಶದ ಬೆಂಕಿ, ಹೃದಯ ಸಮುದ್ರ ಕಲಕಿ ಹೊತ್ತಿನ ದೇಶದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರುವರುವು ದುಷ್ಟ ಸಂಹಾರಕ್ಕೆ ದುಷ್ಟ ಸ್ವೀಕಾರಕ್ಕೆ ನಿನ್ನ ಹೆಜ್ಜೆ ಇಟ್ಟು ಹೆಜ್ಜೆ ದೀಕ್ಷೆ ತೊಟ್ಟು ಅಶ್ವಮೇಧ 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 ಅಶ್ವಮೇಧ.
ಲೇ ಚಂದ್ರೇಗೌಡ, ನೀನು ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯಕ್ಕಾಗಿ ನೀನೀಗ ನಿನ್ನ ತಾಯಿಯ ಗರ್ಭದಲ್ಲಡಗಿದ್ದರೂ ಸರಿ, ನಿನ್ನನ್ನು ಹೊರಗೆಳೆದು ತುಂಡು ತುಂಡಾಗಿ ಕತ್ತರಿಸಿ ಆ ಸೇಡಿನ ರಕ್ತದಿಂದ ನನ್ನ ಸತ್ತವರ ಸಮಾಧಿಗೆ ರಕ್ತ ನೈವೇದ್ಯ ಲೇಪಿಸದಿದ್ದರೆ ನಾನು ಕಲಿಯುಗದ ಭೀಮನೇ ಅಲ್ಲ. ಅಣ್ಣ ಕುಮಾರ, ಬನ್ನಿ ಹೋಗೋಣ.
ಚಿಕ್ಕಪ್ಪ, ಅಪ್ಪ, ನಡೆ ಹೋಗೋಣ.
ನಡೆಯಪ್ಪ.
ಆ ನರೇಂದ್ರನ ಚಂದ್ರೇಗೌಡನ ಕತ್ತರಿಸಿ ಹಾಕಿ ಬಿಡೋಣ.
ನಡಿ ಕುಮಾರ, ಮೊದಲು ಅವರ ತಲೆ ಕತ್ತರಿಸಲೇಬೇಕು.
ಬನ್ನಿ.
ಆಯ್ತು ಚಿಕ್ಕಪ್ಪ.
ಚಂದ್ರವೇ ನಿನ್ನ ಕಂಗಳು, ಗಿರಿಸಂಗವೇ ನಿನ್ನ ಅಂಗವೇ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವಗಳ ಕರಗಿ ಹೋದ. ಆಕಾಶವೇ ಬೀಳಲಿ, ಭೂತಾಯಿಯೇ ಬಾವಿಯಲಿ.